ಅಧಿಕಾರಿಯಾಗಿ ನಿಮ್ಮ ಕೆಲಸವನ್ನು ನೀವು ಮಾಡ್ತಿಲ್ಲ, ಆದ್ರೆ ರೈತಾಪಿ ವರ್ಗನ ಸ್ವಲ್ಪ ಗಮನ ಕೊಟ್ಟು ನೋಡಿ.
ಕಾನೂನು ಹೇಗಿದೆ, ನಾವು ಹಾಗೆ ಮಾಡ್ತಾ ಇದ್ದೇವೆ. ನಮಗೂ ಕಾನೂನುಗಳಿವೆ.
ಓಕೆ, ಆದ್ರೆ ಅಡಿಕೆ ಗಿಡವನ್ನು ತೆಗಿಬಾರ್ದು, ಆದ್ರೆ ನಿಮ್ಮ ಸ್ವಾಧೀನ ಪಡಿಸ್ಕೋಬೋದಿತ್ತಲ್ಲ, ಸ್ವಾಧೀನ ಪಡಿಸ್ಕೋಬೋದಿತ್ತಲ್ಲ
ನಾವು ಈಗ ನಮಗೂ ಲೋಕಾಯುಕ್ತದಿಂದ ನಮಗೂ ಆದೇಶ ಆಗಿದೆ ಮೇಡಮ್, ಇಷ್ಟು ಇಷ್ಟರ ಬೆಳೆ ತೆಗೆದು ನಮಗೆ ಕೊಡಬೇಕು ಅಂತ ಹೇಳಿ, ರಿಪೋರ್ಟ್ ಕೊಡಬೇಕು ಅಂತ ಹೇಳಿ.
ಮೇಡಮ್. ಮಾಡಿ ಮೇಡಮ್, ಒಂದು ನಿಮಿಷ.
ಏನಾದ್ರೂ ಸಮಸ್ಯೆ
ಮೊದಲು ಮಾಡಿದೆ.
ಯಾ ರೈತರಿಗೆ ರೈತರಿಗೆ ಮಾತ್ರ ಹೊಣೆ ಯಾರು ಇದಕ್ಕೆ?
ಬಂದ್ರೆ ಯಾರು ಯಾರು ಇದಕ್ಕೆ ಹೊಣೆ? ಯಾವ ಇಲಾಖೆ ಇದಕ್ಕೆ ಹೊಣೆ ಆಗ್ತದೆ?
ಕಂದಾಯ ಇಲಾಖೆ ಹೊಣೆ ಆಗ್ತದ, ಅರಣ್ಯ ಇಲಾಖೆ ಹೊಣೆ ಆಗ್ತದ?
ಈಗ ಅವರು ಏನಾದ್ರೂ ಸಮಸ್ಯೆ ಆಯ್ತು ಆ ಮನೆಯವರಿಗೆ, ಅದಕ್ಕೆ ಯಾವ ಹೊಣೆ ಆಗ್ತದೆ?
ಸ್ವಲ್ಪ ಅದು ಮಾತ್ ಮಾತ್
ಅಲ್ಲ ಅಲ್ಲ, ಹೇಳಿದ್ದೇನೆ.
ಅಲ್ಲ, ಎಲ್ಲರ ಈಗ ನಾನು ನೋಡಿದ್ರು, ನಾನು ವಿಷಯ ಹೇಳಿದ್ದು ನೋಡಿ ಮೇಡಮ್, ನೀವು ಒಂದು ಶಾಸಕರಾಗಿರುವಾಗ ನೀವು ಇದರ ಮೇಲೆ ಗಮನವೂ ಕೊಡ್ಬೇಕಿತ್ತು.
ಅಲ್ಲ, ನಾನು ಹೇಳಿದ್ದೇನೆ ಅವ್ರು ಫೋನ್ ಮಾಡಿ.
ಅಲ್ಲ, ಹೇಳುದಲ್ಲ, ನೀವು ಯಾಕೆಂದ್ರೆ ಈ ವಿಷಯನು ದೊಡ್ಡ, ಇದು ಗಂಭೀರ ವಿಷಯ. ನೀವು ಹೇಳಿದ ಯಾರೊಟ್ಟಿಗೆ ಹೇಳಿದ್ದೀರಿ?
ಅಲ್ಲ, ಅವರಿಗೆ ಹೇಳಿದ್ದೇನೆ ಅವರು.
ಅಲ್ಲ, ಹೇಳಿದ್ರೆ ಅವರನ್ನು ತೆಗ್ದಿರಲ್ಲ, ಆಗ ನೀವೇನು ಹೇಳಿದ್ರೆ ಆಯ್ತಾ? ಅದನ್ನು ಅವರೊಟ್ಟಿಗೆ ಮಾತುಕತೆ ಮಾಡಿ ನೀವು ಪರಿಹಾರದಲ್ಲಿ ಒಂದು ಹೋಗ್ಬೇಕಿತ್ತಲ್ಲ, ನೀವು ಯಾಕೆ ಆ ಪರಿಹಾರ ಮಾಡ್ಲಿಲ್ಲ?
ಅಲ್ಲ, ಪರಿಹಾರ ಮಾಡ್ಲಿಕ್ಕೆ ನಾನು ಆ ದಿವಸ ಬೆಂಗಳೂರಲ್ಲಿದ್ದೆ. ಆ ಪಾರ್ಟಿ ಕೂಡ ಬೆಂಗಳೂರಿಗೆ ಬಂದಿದ್ರು.
ಮೇಡಮ್, ನೀವು ಬೆಂಗಳೂರಲ್ಲಿ ಇರುವಾಗ ಅವರಲ್ಲಿ ಒಂದು ಮಾತಿರ್ಬೇಕಿತ್ತು, ನಾನು ಬೆಂಗಳೂರಿಂದ ಬಂದ ಮೇಲೆ.
ಹೇಳಿದ್ದೇನೆ ಅವರಿಗೆ. ಅವರೇನು ಆರ್ಡರ್ ಕಾಪಿ ಕೊಟ್ಟದ್ದು ತಪ್- ತಪ್ಪಾಗಿದೆ. ಅವರು ಆರ್ಡರ್ ಕಾಪಿ ಇಟ್ಕೊಂಡು ಐದು ಒಂದು ವಾರದ ಟೈಮ್ ಉಂಟು ಅಂತ ಹೇಳಿ ಅವರು ಮೊದಲಿನ ದಿವಸ ಕೊಟ್ಟು ಗಿಡ ತೆಗಿಲಿಕ್ಕೆ ಬಂದಿದ್ದಾರೆ.
ಅಲ್ಲ ಅಲ್ಲ ಮೇಡಮ್, ನೀವು ಬೆಂಗಳೂರು ಅಲ್ಲ
ಹನ್ನೊಂದನೇ ತಾರೀಕಿಗೆ ಆರ್ಡರ್ ಆಗಿದೆ.
ನೋಡಿ, ನೀವು ಐದು ದಿವಸ ಮೊದಲೇ ಕೊಡ್ಬೇಕಿತ್ತು.
ಮೇಡಮ್, ನೀವು ಬೆಂಗಳೂರಲ್ಲಿ ಇದ್ರು
ಕೊಟ್ಟಿದ್ದೇವೆ ಮೇಡಮ್,
ಕೊಡ್ಲಿಲ್ಲ ಅಂತೆ ಮೊದಲೇ.
ನಿಮಗೆ ಒಂದು ಕಾಲಾವಕಾಶ ನೀವು ಕೊಡ್ಬೋದಿತ್ತಲ್ಲ ಅವರಿಗೆ.
ಕೊಟ್ಟಿದ್ದೇವೆ. ಲಾಯರ್ಗೆ ಹೋಗಿದೆ, ಲಾಯರ್ಗೆ ಹೋಗಿದೆ, ನಾವು ಲಾಯರ್ಗೆ
ನಾನು ಹೇಳಿದೆ, ಲಾಯ ಹಾಕಿದ್ದೇನೆ.
ನಿಮ್ಮ ಮಾತಿಗೆ ಅವರು ನಿಮ್ಮ ಮಾತಿಗೆ ಅವರು ಕಾಲಾವಕಾಶ ಕೊಡ್ಬೋದಿತ್ತಲ್ಲ.
ಕೊಟ್ಟಿದ್ದೇವೆ.
ನಾನು ಹೇಳಿದ್ದೇನೆ ಅವರು.
ನೀವು ಬೆಂಗಳೂರಲ್ಲಿ ಇದ್ರೆ ಬೆಂಗಳೂರು ಇದ್ದರೆ ಎಲ್ಲರೂ ಇರ್ತೀರಿ ನೀವು. ಆದ್ರೆ ನಮ್ಮ ಬಡ ರೈತ ಕೃಷಿಕರಿಗೆ ತೊಂದರೆ ಆಗುವಾಗ ಯಾರು ಹೊಣೆ ಆಗ್ತೀರಿ?
ಅಲ್ಲ, ನಾವು ಅವ್ರ ಜೊತೆಲಿ ಇದ್ದೆವು, ನಾವು ಕೂಡ ಅವ್ರ ಜೊತೆಲಿ ಇದ್ದೆವು. ನಾನು ಫೋನಲ್ಲಿ ಮಾತಾಡಿದ್ದೇನೆ ಅವರು.
ಅಲ್ಲ, ನಾವು ನೀವು ಜೊತೆ ಇದ್ದೀರಿ ಅಂತಂದ್ರೆ ನೀವು ಪರಿಹಾರಕ್ಕೆ ನೀವು ಯ- ಪರಿಹಾರಕ್ಕೆ ನೀವು ಎಷ್ಟು ಹತ್ತು ಒತ್ತಾಯ ಮಾಡ್ಲಿಲ್ಲ ನೀವು.
ನೀವು ಅಲ್ಲ, ನೀವು ಅಲ್ಲಿ ಹೋಗಿ ಒಂದು ಪ್ರತಿಭಟನೆ ಮಾಡುವ, ನಾವು ನೀವು ಒಟ್ಟಿಗೆ ಮಾಡುವ.
ಹೇಳಿದೆ. ಮಾಡಿ ಮಾಡುವ.
ಹಾ, ಹಾಗಾದ್ರೆ ಹೌದು.
ಯಾಕಂದ್ರೆ ಪ್ರತಿಭಟನೆ ಮಾಡ್ತಿದ್ದೀವಲ್ಲ ಅದಕ್ಕೆ.
ಮಾಡುವ ನಾನು ಹೇಳಿದ್ದೇನೆ, ಬರ್ತೇನೆ.
ಆ, ಸಾಕಷ್ಟು ಅತಿಕ್ರಮಣಗಳು ಸುಳ್ಯ ತಾಲೂಕಲ್ಲಿ ಇದ್ದಾವೆ. ಆ, ಇದೊಂದೇ ಅತಿಕ್ರಮಣ ಅಂತಲ್ಲ, ಸಾಕಷ್ಟು ಅತಿಕ್ರಮಣ ಪ್ರಕರಣಗಳಿದ್ದಾವೆ. ಆದ್ರೆ ಕೆಲವೊಂದು ಸಂದರ್ಭದಲ್ಲಿ ಏನಾಗ್ತದೆ ಮೇಡಮ್, ಅಲ್ಲಿ ಯಾರೋ ಒಂದು ಅದ್ರ ಮೇಲೆ ಕಂಪ್ಲೇಂಟ್ ಮಾಡಿ ಲೋಕಾಯುಕ್ತ ಕೇಸ್ ಆಗ್ತದೆ. ಅದನ್ನ ಅವರು ಇಲಾಖೆಯವರು ಕ್ರಮ ಕೈಗೊಳ್ತಾ ಕೈಗೊಳ್ತಾ ಇಲ್ಲ ಅಂತೇಳಿ ಅದ್ರ ಬಗ್ಗೆ ಸುಮಾರಷ್ಟು ಆಗ್ತದೆ. ಆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದು ಲೋಕಾಯುಕ್ತದಲ್ಲಿ ದೂರಾಗಿ ದೂರಿಗೆ ನಮ್ಮ ಕನ್ಸರ್ವೇಟರ್ ಕರೆಸಿ ಕೂಡ ಅಲ್ಲಿ ಛೀಮಾರಿ ಆಗಿದ್ದಾರೆ. ಅಂದ್ರೆ ಅದನ್ನ ನೀವು ಕ್ರಮ ಕೈಗೊಳ್ತಾ ಇಲ್ಲ, ಯಾಕೆ ಯಾರು ಮಾಡ್ತಾ ಇಲ್ಲ ಅಂತೇಳಿ ಒಂದು ಆಗಿದೆ. ಅಂತ ಸಂದರ್ಭಗಳಲ್ಲಿ ಮತ್ತೆ ನಮ್ಮ ಸರ್ಕಾರ ಆದೇಶಗಳು ಮತ್ತೆ ನಮ್ಮ ಸರ್ಕಾರದ ನಮ್ಮ ಅರಣ್ಯ ಮಂತ್ರಿಗಳು ಕೂಡ ಏನೋ ಅತಿಕ್ರಮಣ ಪ್ರಕರಣಗಳಿದೆ, ಅದ್ರ ಬಗ್ಗೆ ಅವರು ಬಹಳ ದೃಢವಾಗಿ ಇದ್ದಾರೆ, ಅದನ್ನ ತೆರವು ಮಾಡಬೇಕು ಅಂತ. ಪ್ರತಿಯೊಂದು ವಲಯ ಅರಣ್ಯಾಧಿಕಾರಿಗಳು ಕೂಡ ನಮಗೆ ಟಾರ್ಗೆಟ್ ನೀಡಿದ್ದಾರೆ, ಆ ಇಷ್ಟಿಷ್ಟು ಪ್ರಕರಣಗಳಿದೆ, ನೀವು ಅತಿಕ್ರಮಣ ತೆರವು ಮಾಡಬೇಕು ಅಂತ. ಕೃಷಿ ನಷ್ಟ ಆದಾಗ ನಮಗೂ ಬೇಜಾರಾಗ್ತದೆ, ಆದ್ರೆ ಆ ಮಾಡುವಂತ ಸಂದರ್ಭ ಬರಲೇಬೇಕು ಅಂತ.
ಸರ್, ನೀವು ಸರ್ಕಾರ ಸರ್ಕಾರದ ಮೇಲೆ ಹಾಕ್ಬೇಡಿ ಇದನ್ನು.
ಅಲ್ಲ, ಹಾಗಲ್ಲ ಸರ್. ಅಂದ್ರೆ ಅರಣ್ಯನ ಕಾಪಾಡಬೇಕು ಅನ್ನೋ ದೃಷ್ಟಿಯಿಂದ ಬಹಳ ದಿಟ್ಟವಾದ ಇದನ್ನ ಮಾಡ್ತಾರೆ. ಎಲ್ಲರೂ ಅದನ್ನ ಪ್ರಶಂಸೆ ಕೂಡ ಮಾಡಿದ್ದಾರೆ. ಹಾಗಾಗಿ ಆ ಪ್ರಕರಣಗಳು ಬಂದಾಗ ಮತ್ತೆ ನಿರ್ದಿಷ್ಟ ಗುರಿ ಕೊಟ್ಟಾಗ, ನ್ಯಾಯಾಲಯದ ಆದೇಶ ಇದ್ದಾಗ ಮಾಡ್ಬೇಕಾಗ್ತದೆ. ಕೆಲವೊಂದು ಪ್ರಕರಣ ಈಗ ಎಲ್ಲಿ ಎಷ್ಟೋ ಪ್ರಕರಣಗಳಿದ್ರು ಕೂಡ ನಾವು ಯಾರು ಅದನ್ನ ಈಗ ಕ್ರಮ ಕೈಗೊಂಡಿಲ್ಲ. ನ್ಯಾಯಾಲಯದ ಆದೇಶ ಇದ್ದಿದ್ದಕ್ಕೆ ಆ ಪ್ರಕರಣವನ್ನು ಇದಾಗಿದೆ.
ಆಯ್ತು, ಸರ್ಕಾರದ ಆದೇಶ ಅಂತ ಹೇಳ್ಬೇಡಿ, ಕೋರ್ಟ್ ಕೋರ್ಟ್ ಆದೇಶ ಕೋರ್ಟ್ ಆದೇಶ ಅಂತ ಹೇಳಿ.
ಅಲ್ಲ, ಕೋರ್ಟ್ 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 ಆದೇಶ.